ಪರಮಾತ್ಮ ನಿಮಗೆ ಸಾಕಷ್ಟು ಸಂಪತ್ತು ಕೊಟ್ಟಾನ. ಸಂಪತ್ತು ಕೊಟ್ಟಾಗ ಒಂದಿಷ್ಟು ದಾನ ಧರ್ಮ ಮಾಡಬೇಕು. ನಿಮ್ಗೆ ದಾನ ಧರ್ಮ ಮಾಡಿದ್ರೆ ಅಂತ ತಿಳ್ಕೊಂಡಂದ್ರ ಇದಕ್ಕಿಂತ ದೊಡ್ಡ ಶ್ರೀಮಂತರಾಕಿರಿ ನೀವು ಅಂತ ತಿಳ್ಕೊಂಡು ಹೇಳಕತ್ತಿದ್ರು. ಇದಕ್ಕಿಂತ ದೊಡ್ಡ ಶ್ರೀಮಂತರಾಕಿರಿ ನೀವು, ದಾನ ಧರ್ಮ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿದ್ರ ಅವ್ರಂದ್ರಂತ ಹ್ಮ್ ಅವ್ರು ಹೇಳಕತ್ತ, ನಿನ್ನ ಭಿಕ್ಷುಕನ ಪುರಾಣ ನಮಗ್ ಕೇಳಕ್ ಬರಂಗಿಲ್ಲ, ನಿನ್ ನಡಿ ನಡಿ ಅಂತ ತಿಳ್ಕೊಂಡಂದ್ರ. ನಿನ್ನ ಪುರಾಣ ನನ್ನ ಮುಂದೆ ಹೇಳಕ್ ಹೋಗ್ಬೇಡ, ಮೊದಲು ನೀ ಮನಿ ನಮ್ಮ ಮಂಗಳದಾಗ ನಿಂದ್ರಬೇಡ, ನಮ್ಮ ಮಂಗಳದಾಗ ನಿಂತ್ರ ನಿನ್ನ ಗಾಳಿ ನಮಗ ತಕೇತು, ನಮ್ಮ ನಮ್ಮ ಮಂಗಳದಾಗ ತಾಯಿಗೆ ನಿಂದ್ರಬೇಡ ಹೋಗು ಅಂತ ತಿಳ್ಕೊಂಡು ಅನ್ನಕತ್ತ. ಅಷ್ಟೆಲ್ಲ ಎಲ್ಲ ಎಲ್ಲ ಗಳನ್ನ ಹೇಳಿದ ನೋಡು, ಹಂಗ ಮಾಡಬೇಡ್ರಿ, ಒಂದು ತುತ್ತು ಪ್ರಸಾದ ನೀಡಿ ಸಾಕು, ಹೆಂಗಾರ ನೀಡ್ರಿ, ಒಂದ್ ಒಂದ್ ಸ್ವಲ್ಪ ನೀಡ್ರಿ ನನಗೆ ಹೋಗ್ಬಿಡ್ತೀನಿ ಅಂತ ತಿಳ್ಕೊಂಡಂತ. ನೀಡಂಗಿಲ್ಲ ಅವು. ನನಗೊಂದಿಷ್ಟು ಅಂಬ್ಲಿ ನೀಡ್ರಿ ಸಾಕು, ಅಂಬ್ಲಿ ನೀಡಿಬಿಟ್ರೆ ಸಾಕು ನಾವು ಹೋಗ್ತೀನಿ ಅಂತ ತಿಳ್ಕೊಂಡಂತಾನ. ಎಷ್ಟು ಪರಿಪರಿಯಿಂದ ಭಿಕ್ಷೆಯನ್ನು ಬೇಡಿದರೂ ಕೂಡ ಕೊಡಲಿಲ್ಲ, ಭಿಕ್ಷೆ ನೀಡಲಿಲ್ಲ. ಶರಣರ ನೆನಪಿರಲಿ, ಬಂದವರಿಗೆ ಹಂಗ ಕಳಿಸ್ಬಾರ್ದು. ಪರಮಾತ್ಮ ಎದಕ್ಕೆ ಬಂದಾನ, ಪರೀಕ್ಷೆ ಮಾಡಕ್ ಬಂದಾನೋದಲ್ಲ. ಪರೀಕ್ಷೆ ಮಾಡಕ್ ಬಂದಿರತಕ್ಕಂಥ ಸಮಯದೊಳಗ ನಾವು ನೀವೆಲ್ಲರೂ ಹೆಂಗ ಅಂತ ತಿಳ್ಕೊಂಡು ಅಂದ್ರೆ ಬಂದವ್ರಿಗೆ ಹಂಗ ಕಳಿಸ್ಬಾರ್ದು. ನಮಗೆ ಸಂಪತ್ತು ಕೊಡಲಿಕ್ಕೆ ಬಂದಿರತಕ್ಕಂಥವನು ನೀವೆಲ್ಲರೂ ಕೇಳಿರ್ಬೋದು, ನಾಗಲಿಂಗ ಅಂತ ತಿಳ್ಕೊಂಡು ಹಾಗೆ ಹೋಗ್ತಾನೆ. ನವಲಗುಂದದ ನಾಗಲಿಂಗ, ಗರಗದ ಮಡಿವಾಳಪ್ಪ ಅಂತ ತಿಳ್ಕೊಂಡು ಹಾಗೆ ಹೋಗ್ತಾರ ಅವ್ರು. ಆ ಗರಗದ ಮಡಿವಾಳಪ್ಪಜ್ಜ ನಾಗಲಿಂಗಪ್ಪಜ್ಜ ಇಬ್ರು ಏನಂತ ತಿಳ್ಕೊಂಡು ಅಂದ್ರೆ ಅವರು ಬಹಳಷ್ಟು ಆತ್ಮೀಯರು, ಒಬ್ರಿಗೊಬ್ರು ಬಿಟ್ಟಿರ್ತಿರ್ಲಿಲ್ಲ. ಹಂಗಾಗಿ ಅವ್ರು ಏನಂತ ತಿಳ್ಕೊಂಡು ಅಂದ್ರೆ ಒಂದು ಊರ್ಲಿಂದ ಒಂದು ಊರ್ಲಿಂದ ಒಂದು ಊರ್ಲಿಂದ ಎಲ್ಲಾ ಕಡೆ ಹಿಂಗ ಹೋಗೋರು ಅವ್ರು. ಒಟ್ಟ ಒಂದು ಊರ್ ಕಡೆ ಹಿಂಗ ನಿಂದಿರ್ತಿರ್ಲಿಲ್ಲ, ನಿಲ್ತಿರ್ಲಿಲ್ಲ, ಎಲ್ಲಾ ಕಡೆ ಹಿಂಗ ಹೋಗೋರು ಹೋಗೋರು. ಆದ್ರ ಒಂದು ದಿನ ಏನಂತ ತಿಳ್ಕೊಂಡ್ರೆ ಗರಗದ ಮಡಿವಾಳಜ್ಜ ನಾಗಲಿಂಗಪ್ಪಜ್ಜ ಇಬ್ರು ಏನಂತ ತಿಳ್ಕೊಂಡ್ರ ಹಿಂಗ ಊರು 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 ಸಂಚಾರ ಬೆಳೆಸುತ್ತ ಬೆಳೆಸುತ್ತಾ ಹುಬ್ಬಳ್ಳಿ ಅಂತ ತಿಳ್ಕೊಂಡು ಊರ ಹತ್ರ ಸಿರುಗುಂಪಿ ಅಂತ ತಿಳ್ಕೊಂಡು ಊರು ಬರ್ತೈತೆ. ಆ ಹುಬ್ಬಳ್ಳಿ ಹತ್ರ ಒಂದು ಸಿರುಗುಂಪಿ ಅಂತ ತಿಳ್ಕೊಂಡು ಒಂದು ಊರು ಬರ್ತದ. ಆ ಊರಿನೊಳಗೆ ಏನಂತ ತಿಳ್ಕೊಂಡು ಅಂದ್ರೆ ಆ ಊರಾಗ ಹೋದ್ರು. ಆ ಊರೊಳಗೆ ಹೋಗಿ ಒಂದು ದೇವಸ್ಥಾನದ ಹತ್ರ ಕುತ್ಕೊಂಡ್ರು. ಕುಳಿತುಕೊಂಡ್ರು ಸಾಯಂಕಾಲ ಮೂರು ಗಂಟೆ ಸಮಯ. ಗರಗದ ಮಡಿವಾಳಜ್ಜ ಮೈ ಮೇಲೆ ಬಟ್ಟೆ ಹಾಕಿಕೊಳ್ತಿರ್ಲಿಲ್ಲ. ಮೈ ಮಡಿವಾಳಜ್ಜ ಯಾವಾಗಲೂ ಕೂಡ ಬರೇ ಮೈಲೆ ಇರವ, ಲಂಗೂಟಿ ಹಾಕೊಳ್ಳವ ಒಂದಿಷ್ಟು. ಹಿಂಗ ಹಾಕೊಳ್ಬೇಕಾದ್ರೆ ಕುತ್ಕೊಂಡ್ರಂತ ಮಡಿವಾಳಜ್ಜ ಅಂದಂತ, ಮಡಿವಾಳಪ್ಪ ಅಂದಂತ, ಏ ನಾಗಲಿಂಗ, ಈ ತೊಗಲಿನ ಚೀಲಕ್ಕ ಹಸುವಾಗೈತ್ಲೆ, ಒಂದಿಷ್ಟು ಏನಾರು ಭಿಕ್ಷೆ ಬೇಡ್ಕೊಂಬ ಹೋಗಂತ. ಈ ತೊಗಲಿನ ಚೀಲಕ್ಕ ಹಸುವಾಗೈತೆ, ಏನಾರ ಒಂದಿಷ್ಟು ಭಿಕ್ಷೆ ಬೇಡ್ಕೊಂಬ ಹೋಗಿ, ಯಾರ ಮನೆಗಾರ ಹೋಗ ಅಂತ ತಿಳ್ಕೊಂಡಂದ್ರ. ಯಾರ ಮನೆಗಾರ ಹೋಗ್ಲೆ ಭಿಕ್ಷೆ ಬೇಡ್ಕೊಂಬ ಅಂತ ತಿಳ್ಕೊಂಡಂದ್ರ ಅನ್ನೋಷ್ಟು ಅಷ್ಟೇ ತಡ ಆಯ್ತಪ್ಪ. ನಾಗಲಿಂಗಪ್ಪ ಗರಗದ ಮಡಿವಾಳಜ್ಜಗ ಕಾಕ ಅಂತ ತಿಳ್ಕೊಂಡು ಕರಿತಿದ್ದ. ಆಯ್ತು ಕಾಕ, ಹೋಗಿ ಬರ್ತೇನೆ ಅಂತ ತಿಳ್ಕೊಂಡು ಹೋದ. ಎಲ್ಲಿಗೂ ಹೋಗ್ಬೇಕು ಅಂತ ತಿಳ್ಕೊಂಡು ಅಂದ್ರ ಇದ್ದವರ ಮನೆಗೆ ಹೋಗಲಿಲ್ಲ, ಭಿಕ್ಷೆ ನೀಡುವಂತವರ ಮನೆಗೆ ಹೋಗಲಿಲ್ಲ.
ಶ್ರೀಮಂತರ ಮನೆ ಮುಂದೆ ಹೋಗಿ ಭಿಕ್ಷೆ ಬೇಡಲಿಲ್ಲ, ನೀಡುವಂತವರ ಮನೆ ಮುಂದೆ ಹೋಗಿ ಬೇಡಲಿಲ್ಲ. ಕಡು ಬಡವರಾಗಿರ್ತಕ್ಕಂಥ ಬಹಳಷ್ಟು ಬಡವರು, ಬಡತನ ಅನ್ನೋದು ಅವರ ಮಲಿ ಮನಿ ಒಳಗ ಹಾಸಿಕೊಂಡು ಮಲ್ಕೊಂಡದ. ಅಂತ ಬಡತನವನ್ನು ಅನುಭವಿಸ್ತಕ್ಕಂಥ ಗುಡಿಸಲ ಗುಡಿಸಲ ಜೀವನ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥವರು ಕಡು ಬಡವರಾದ ಬಸಲಿಂಗಮ್ಮನವರ ಮನೆ ಹತ್ರ ಹೋಗಿ ನಿಂತುಕೊಂಡು ಬೇಡಾಕತ್ತೀರ. ಬಹಳಷ್ಟು ಬಡವರು, ಅಂತ ದರಿದ್ರ ಬಡತನವನ್ನು ಅನುಭವಿಸ್ಯಾರ. ಹಿಂಗ ದುಡ್ಕೊಂಬರ್ಬೇಕು, ದುಡ್ಕೊಂಬಂದಿದ್ದನ್ನು ಅವತ್ತ ಹಿಟ್ಟು ತರಬೇಕು, ಜೋಳ ತರಬೇಕು, ಬೀಸ್ಕೊಂಬರ್ಬೇಕು, ಹಿಂಗ ಅವತ್ತ ಉಣಬೇಕು, ಅವತ್ತ ಉಂಡು ಅವ್ರು ಆರಾಮಾಗಿರ್ಬೇಕು, ಮತ್ತೆ ನಾಳೆ ದುಡಿಲಿಲ್ಲ ಅಂದ್ರೆ ಉಪವಾಸ ಇರಬೇಕು. ಅಷ್ಟು ಬಡತನವನ್ನ ಕಾಡ್ತಿತ್ತು. ಅವ್ರ ಮನೆ ಮುಂದೆ ಹೋಗಿ ನಾಗಲಿಂಗಪ್ಪಜ್ಜ ನಿಂತ್ಕೊಂಡು ಅನ್ನಕತ್ತಾನ, ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ ಅಂದ. ಒಳಗಡೆ ಇರುವಂತ ಬಸಲಿಂಗಮ್ಮ ಅಂತಾಳ, ಯಾರೋ ಬಂದಂಗ ಆಗೈತಲ್ಲ ಅಂತ ತಿಳ್ಕೊಂಡು ಹೊರಗಡೆ ಬರ್ತಾಳ. ಬರುವುದಷ್ಟೇ ತಡ, ನಾಗಲಿಂಗಪ್ಪಜ್ಜನ್ನು ನೋಡಿದ ಬಳಿಕ ಅಯ್ಯೋ ಶಿವ ಶಿವ, ನಾಗಲಿಂಗಪ್ಪಜ್ಜ ಬಂದಾನ, ಏನಾದ್ರೂ ನೀಡ್ಬೇಕಲ್ಲ ಅಂತ ತಿಳ್ಕೊಂಡು ಒಳಗಡೆ ಹೋಗ್ತಾಳೆ. ಒಳಗಡೆ ಎಲ್ಲಾ ಗಡಿಗೆ ಒಳಗ ನೋಡ್ತಾಳಂತ. ಮಣ್ಣಿನ ಗಡಿಗಿದ್ದು, ಮಣ್ಣಿನ ಪಾತ್ರೆಗಳೆಲ್ಲ ತುಂಬಿಕೊಂಡಿತ್ತು ಮನಿ ಒಳಗ. ಆ ಗಡಿಗೆ ಒಳಗೆ ಏನಾರ ಇಟ್ಟಿನೇನು, ಈ ಗಡಿಗೆ ಒಳಗೆ ಏನಾರ ಇಟ್ಟಿನೇನು, ಏನು ಜೋಳ ಇಟ್ಟಿನೇನು, ಅಕ್ಕಿ ಇಟ್ಟಿನೇನು, ಬೆಳೆ ಇಟ್ಟಿನೇನು, ಏನು ಅರುತು ಮರುತು ಏನೋ ಅಕ್ಕಡಿ ಕಾಳುಗಳನ್ನ ಇಟ್ಟಿನೇನೋ ಅಂತ ತಿಳ್ಕೊಂಡು ಏನೆಲ್ಲ ಹುಡುಕಕತ್ತಿಲ್ಲಂತ. ಒಂದು ಮಣ್ಣಿನ ಪಾತ್ರೆ ಒಳಗೂ ಕೂಡ ಒಂದು ಬಗುಸಿವಷ್ಟು ಏನು ಸಿಗಲೇ ಇಲ್ಲ. ಒಂದು ಬಗುಸಿವಷ್ಟು ಸಿಗಲಿಲ್ಲ, ಒಂದು ಇಡೀ ಕಾಳುವಷ್ಟು ಸಿಗಲಿಲ್ಲ, ಒಂದು ಸೆರಿ ಕೊಡೋಕ್ ಸಿಗಲಿಲ್ಲ. ಆತ ಎಂಥಳ ಬಸಲಿಂಗಮ್ಮ, ಅಯ್ಯೋ ಶಿವ ಶಿವ, ಪರಮಾತ್ಮನ ಸ್ವರೂಪನಾಗಿರ್ತಕ್ಕಂಥ ನಾಗಲಿಂಗಪ್ಪ ನಮ್ಮ ಮನೆಗೆ ಬಂದ, ಒಂದು ತುತ್ತು ಪ್ರಸಾದ ನೀಡುವಂತ ಶಕ್ತಿ ಇಲ್ಲಲ್ಲ, ಹೇ ಪರಮಾತ್ಮ, ಎಂಥ ಬಡತನವನ್ನ ಕೊಟ್ಟಿಲ್ಲ ಪರಮಾತ್ಮ, ಏನಂತ ಹೇಳ್ಬೇಕು ನಾಗಲಿಂಗಪ್ಪಜ್ಜಗ. ಹತ್ಕೊಂತ ಹತ್ಕೊಂತ ಹೋದ್ಲು, ದುಃಖಿತಳಾಗಿ ಹೋಗಿ ಅಂತಾಳ, ಹೇಳಾಕತ್ತೀರಿ, ಕೈ ಮುಗಿದು ಹೇಳ್ತಾಳ, ಯಪ್ಪಾ ನಾಗಲಿಂಗಪ್ಪಜ್ಜ, ನಮ್ಮ ಮನೆಯಾಗ ನಿನಗ ಜೋಳಿಗೆ ಒಳಗ ನೀಡಾಕ ನನ್ನ ಮನೆ ಒಳಗೆ ಏನೇ ಇಲ್ಲಪ್ಪ, ನಾನು ಬಹಳ ಬಡಿವೆದೀನಿ, ನನ್ನ ಮನೆ ಒಳಗೆ ಬಹಳ ಬಡಿವೆದೀನಪ್ಪ, ನನ್ನ ಮನೆ ಒಳಗೆ ಏನೇನು ಇಲ್ಲ ನಿನಗೆ ನೀಡಲಿಕ್ಕೆ. ಮುಂದಿನ ಮನೆಗೆ ಹೋದ್ರ ನಿನಗೆ ಯಾರಾದ್ರೂ ಭಿಕ್ಷೆ ನೀಡ್ತಾರಪ್ಪ, ನೀವು ಮುಂದಿನ ಮನೆಗೆ ಹೋಗು, ನಿಮ್ ಮುಂದಿನ ಮನೆಗೆ ಹೋಗ್ಯಪ್ಪ ಭಿಕ್ಷೆ ನೀಡ್ತಾರ ಅಂತ ತಿಳ್ಕೊಂಡಂದ ಬಳಿಕ ನಾಗಲಿಂಗಪ್ಪ ಅಂತಾನ, ಕಾಕಾ ಅಲ್ಲೇ ಕೂತ್ಕೊಂಡು ಅಲ್ಲೇ ನಿಂತ್ಕೊಂಡು ಕೂಗಿದ. ಯಾರನ್ನ? ಗರಗದ ಮಡಿವಾಳಜ್ಜಿ. ಕಾಕಾ, ಬಸಲಿಂಗಮ್ಮನ ಮನಿ ಒಳಗ ಭಿಕ್ಷೆಗೆ ಬಂದೀನಿ, ಬಸಲಿಂಗಮ್ಮನ ಮನಿ ಒಳಗ ನೀಡುವುದಕ್ಕ ಏನೂ ಇಲ್ಲ ಅಂತ ತಿಳ್ಕೊಂಡು ಅನ್ನಕತ್ತಾಳ, ಮುಂದಿನ ಮನೆಗೆ ಹೋಗು ಅಂತ ತಿಳ್ಕೊಂಡು ಅನ್ನಕತ್ತಾಳ, ಹೋಗ್ಲೋ ಬ್ಯಾಡ ಅಂತ ತಿಳ್ಕೊಂಡಂದಾಗ, ಏ ನಾಗಲಿಂಗ ಮುಂದಿನ ಮನೆಗೆ ಹೋಗಬೇಡ, ನೀಡ್ಸ್ಕೊಂಡ್ ಬರಂಗಿದ್ರೆ ಬಸಲಿಂಗಮ್ಮನ ಮನ್ಯಾಗ ಭಿಕ್ಷೆ ನೀಡ್ಸ್ಕೊಂಬ, ಹಂಗ ಬರಬೇಡ ಅಂತ ತಿಳ್ಕೊಂಡಂತ.
ಹಂಗ ಬರಲ್ಲ. ಬಸ್ಲಿಂಗಮ್ಮನ ಮನ್ಯಾಗ ನೀಡ್ಸ್ಕೊಂಬ ಭಿಕ್ಷೆನ, ಹಂಗ ಬರಕ್ ಹೋಗ್ಬೇಡ ಅಂತ ತಿಳ್ಕೊಂಡೊಂದು ಬಳಿಕ ಇಲ್ಲೇವ ನಾ ಮುಂದಿನ ಮನೆಗೆ ಹೋಗಂಗಿಲ್ಲ, ನಾ ಮುಂದಿನ ಮನೆಗೆ ಹೋದ್ರ ನನ್ನ ಭಿಕ್ಷೆ ನೀಡ್ತಾರ, ನಾ ಹೋಗಂಗಿಲ್ಲ, ನಾ ನಿನ್ನ ಮನೆಗೆ ಭಿಕ್ಷೆ ನೀಡಿಸ್ಕೊಂಡು ಹೋಗಬೇಕು. ಯಪ್ಪ ನಾ ಏನು ನಮ್ಮ ಮನೆಯೊಳಗೆ ಏನಿಲ್ಲ, ನೋಡೋಗವ ಸರಿಯಾಗಿ ನೋಡು ಹೋಗು, ಮನೆಯಾಗ ಏನಾರ ಐತೆನು ಹೋಗು ನೋಡು ಹೋಗು, ಏನಾರ ಇರ್ಬೇಕು ಹೋಗವ, ಹಂಗ್ಯಾಕ್ ಮಾಡ್ತಿ ಹೋಗು, ಸರಿಯಾಗಿ ನೋಡು ಹೋಗು, ಚಂದಾಗಿ ನೋಡೋಕ್ ಹೋಗು ಏನೋ ಅಂತ ತಿಳ್ಕೊಂಡು ಮತ್ತೆ ಹುಡ್ಕಕತ್ತಿಲ್ಲ. ಮನ್ಯಾಗ ಏನಾರ ಎಲ್ಲಾರ ಬಿಟ್ಟಿನೋ, ಗಂಟು ಕಟ್ಟಿಟ್ಟೀನೋ, ಏನಾರ ಮಾಡಿಟ್ಟೀನೋ ಅಂತ ತಿಳ್ಕೊಂಡು ಹುಡುಕಿದ್ಲಂತ ಹುಡುಕಿದ್ಲು. ಸಣ್ಣ ಗುಡಿಸ್ಲು, ಎಷ್ಟೊತ್ತು ಹುಡುಕ್ತಾಳ, ಸ್ವಲ್ಪ ಹೊತ್ತು ಹುಡುಕಿದ್ಲು, ಸಿಗಲೇ ಇಲ್ಲ. ಮತ್ತೆ ಅಳ್ತಾ ಅಳ್ತಾ ಬಂದ್ಲು. ಬಂದು ಅನ್ನಕತ್ತಿದ್ಲು, ಕೈ ಮುಕ್ಕೊಂಡು ಕೇಳಾಕತ್ತಾಳೆಪ್ಪ, ನನ್ನ ಮನ್ಯಾಗ ನನ್ನ ಮನ್ಯಾಗ ಏನೇನು ಇಲ್ಲ ಅಂತ ತಿಳ್ಕೊಂಡು ಹೇಳಾಕತ್ತೀನಿಯಪ್ಪ, ನನ್ನ ಮನ್ಯಾಗ ಏನೂ ಇಲ್ಲ, ನಿನಗೆ ಭಿಕ್ಷೆ ನೀಡಕ್ ನನ್ನ ಮನ್ಯಾಗ ಏನಿಲ್ಲಪ್ಪ, ನಾನು ನಾನು ಏನ್ ನೀಡ್ಬೇಕು ನಿನಗ ಅಂತ ತಿಳ್ಕೊಂಡು. ಹಾಗಂದ ಬಳಿಕ ನಾಗ್ಲಿಂಗ ಅನ್ನಂತ, ಕಕ್ಕಾ ಬಸ್ಲಿಂಗಮ್ಮ ಹಿಂಗ ಅನ್ನಕತ್ತಾಳ, ಮತ್ತ ಭಿಕ್ಷೆ ನೀಡುವುದಕ್ಕೆ ಏನೂ ಇಲ್ಲ ಅಂತ ತಿಳ್ಕೊಂಡು ಅನ್ನಕತ್ತಾಳ, ಏನ್ ನೀಡಂಗಿಲ್ಲ ಅಂತ ತಿಳ್ಕೊಂಡಂತಳ, ಹೆಂಗ ಮಾಡ್ಲಿ? ಗರಗದ ಮಡಿವಾಳಜ್ಜ ಅಲ್ಲೇ ಕುತ್ಕೊಂಡು ಹೇಳಿದಂತ, ಲೇ ನಾಗ್ಲಿಂಗ, ಮುಂಜಾನೆ ತನ್ನ ಗಂಡನಿಗೆ ಹಿಂಗ ಒರಳಾಗ ಹಾಕಿ ಹಸೆ ಹಸೆಕಾರ ಚಟ್ನಿ ಕುಟ್ಯಾಳ, ಆ ಹಸೆಕಾರ ಚಟ್ನಿ ಒಳಗೆ ಏನು ರುಬ್ಬುಗುಂಡಿಗೆ ಒಂದ್ ಸ್ವಲ್ಪ ಒಡಕ ಪಿಸರ ಹಸೆ ಚಟ್ಟ ಹತ್ತೈತಲ್ಲ, ಅದನ್ನ ನಾಲಿಗೆ ಹಾಕಿ ನೆಕ್ಕಿ ಬಾರಲಿ ಅಂದ. ಅದನ್ನ ನಾಲಿಗೆ ಹಾಕಿ ನೆಕ್ಕಿ ಬಾ ಅಂತ ತಿಳ್ಕೊಂಡೊಂದು ಬಳಿಕ ನಾಗಲಿಂಗಪ್ಪ ಜನ್ನಂತ, ಯವ್ವ ನಿನ್ನ ಗಂಡ ಮುಂಜಾನೆ ಬುತ್ತಿ ಕಟ್ಟಿ ಯಾವ್ದಲ್ಲ, ಕಟ್ಟಿನಿಯಪ್ಪ, ಹಸೆಕಾರ ಚಟ್ನಿ ಗೊತ್ತಾಕೈತಿಲ್ಲ, ಹಸೆಕಾರ ಹಸೆಕಾರ ಚಟ್ನಿ ರುಬ್ಬಿ ಕೊಟ್ಟಿ ಅಂತಲ್ಲ, ಮತ್ತ ಅದನ್ನ ಆ ರುಬ್ಬುಗುಂಡಿಗೆ ಒಂದಿಷ್ಟು ಕಲ್ಲು ರುಬ್ಬುಗುಂಡಿಗೆ ಇದೈತೆ, ವಡಕ ಪಿಸರ ಚಟ್ಟ ಐತೈತೆ, ಅದನ್ನ ತಾರವಾ ಇಲ್ಲಿ ಅಂದ. ಅದನ್ನ ತಾರವಾ ಇಲ್ಲಿ ಅಂತ ತಿಳ್ಕೊಂಡು ಅನ್ನೋದಷ್ಟೇ ತಡ ಹೆಣ್ಮಗಳು ಹೋಗಿ ನೋಡ್ತಾಳ, ಅದು ಕರೇಂದ್ರ ಅದು ಅದಕ್ಕೆ ವಡಕ ಪಿಸರ ಹಸೆ ಚಟ್ಟ ಹತ್ತಿತ್ರೆ, ಹಸೆ ಖಾರ ಚಟ್ಟ ಅತ್ಲಿಟ್ ಲಿಟ್ ಹತ್ತಿತ್ತು. ಅದನ್ನು ತಗೊಂಬಂದು ಏನ್ ಮಾಡ್ತಾನೆ ಏನ್ ಮಾಡ್ತಾನ ಅಂತ ತಿಳ್ಕೊಂಡು ಹಿಂಗ್ ಬಂದು, ಯಪ್ಪ ಇದನ್ನ ಏನ್ ಮಾಡ್ತಿದಿ, ಏ ತಾರವಾ ಇಲ್ಲಿ ಅಂತ ತಿಳ್ಕೊಂಡು ಕೈ ಒಳಗ ನಾಗಲಿಂಗ ಪಜ್ಜ ಹಿಂಗ ಕೈ ಒಳಗೆ ಹಿಂಗ್ ಹಿಡ್ಕೊಂಡನ, ಹಿಡ್ಕೊಂಡು ಹೇಳಕತ್ತೀನಂತ, ಕಾಕಾ ಬಸ್ಲಿಂಗಮ್ಮ ನನಗ ಹಸೆ ಖಾರ ಚಟ್ಟ ಹತ್ತಿರ್ತಕ್ಕಂಥ ಕಲ್ ರುಬ್ಕೊಂಡು ಕೊಟ್ಟಾಳ, ಮತ್ತ ನಾಲಿಗೆ ಹಾಕಿ ನೆಕ್ಕಿ ಬಿಡ್ತೀನಿ ಅಂತ ತಿಳ್ಕೊಂಡು ಅಂದಾಗ ಮಡಿವಾಳ ಸಂತಾನಂತ ಒಂದಿಷ್ಟು ಬಿಡಲಾರ್ದಂಗ ನಾಗಲಿಂಗ ಆ ನಾಲಿಗೆ ಹಾಕಿ ನೆಕ್ಕಿ ಬಾರಲಿ ಅಂತ ತಿಳ್ಕೊಂಡ, ನಾಲಿಗೆ ಹಾಕಿ ನೆಕ್ಕಿ ಬಾ ಅಂತ ತಿಳ್ಕೊಂಡಂದ ಬಳಿಕ ಹಿಂಗ ನೆಕ್ಕಾಕತ್ತಿದ್ನಂತ ನಾಗಲಿಂಗ ಪಜ್ಜ ಬಸಲಿಂಗಮ್ಮನ ಕಣ್ಣೊಳಗ ನೀರು ಬರಾಕತ್ತಿತ್ತಂತ. ಬಸಲಿಂಗಮ್ಮನ ಕಣ್ಣೊಳಗ ನೀರು ಬರಾಕತ್ತಿತ್ತು. ಬಸಲಿಂಗಮ್ಮನ ಕತ್ತಾಳ, ಯಪ್ಪ ಯಜ್ಜ ಹೊಟ್ಟೆ ಉರಿತೈತೇನೋ, ಯಜ್ಜ ಹೊಟ್ಟೆ ಹುರಿತೈತೇನೋ ಅಂತ ತಿಳ್ಕೊಂಡು ಹಿಂಗ ಅಂದಂಗ ಅಂತಿದ್ಲಂತ ನಾಗಲಿಂಗಪ್ಪ ಇಲ್ಲಾಳವ ಏನಾಗಲ್ಲ ಅಂತ ತಿಳ್ಕೊಂಡು ಹಿಂಗ ನಾಲಿಗೆ ಹಾಕಿ ಒಂದಿಷ್ಟು ಬಿಡಲಾರದಂಗ ನಾಲಿಗೆ ಹಾಕಿ ನೆಕ್ಕಿದ. ನೆಕ್ಕಿ ತಗೋರವಾ ಅಂತ ತಿಳ್ಕೊಂಡು ಹಿಂಗ್ ಕೊಡ್ಬೇಕಾದ್ರೆ ಮಡಿವಾಳಜ್ಜ ಕೇಳಿದಂತ, ಯಜ್ಜ ಕೊಡಾಕತ್ತೀನಿ, ಕಕಾ ಕೊಡಾಕತ್ತೀನಿ, ಕೊಟ್ಟು ಬಾರ್ಲಿ.
ಕಲ್ಲು ರುಬ್ಬುಗೊಂಡನ್ನ ಕೊಟ್ಟ. ಬಂದ, ಹೂವ ಹೊಟ್ಟೆ ತುಂಬಿತ್ತು ನೋಡಂತ ತಿಳ್ಕೊಂಡಂದ ಹೊರಟ. ಹೆಣ್ಮಗಳು ಆ ರುಬ್ಕೊಂಡು ಕಲ್ಲು ರುಬ್ಕೊಂಡು ತಗೊಂಡೋಗಿ ಹೊರಳತ್ರ ಇಟ್ಟು ಒಂದು ಮೂಲಿ ಒಳಗೆ ಕುತ್ಕೊಂಡು ಹಳಾಕತ್ತಿತ್ತಂತ. ಹೇ ಪರಮಾತ್ಮನೇ, ಒಬ್ಬ ಶಿವಯೋಗಿ ಬಂದಾನ, ನಡೆದಾಡುವ ದೇವರು ಬಂದಾನ, ಒಬ್ಬ ಶಿವಯೋಗಿ ಬಂದಿರತಕ್ಕಂಥ ಸಮಯದೊಳಗ ಅವನಿಗೆ ಒಂದು ತುತ್ತು ಪ್ರಸಾದ ನೀಡುವುದಕ್ಕೆ ನನ್ನ ಮನೆ ಒಳಗೆ ಏನೂ ಇಲ್ಲದಂತೆ ಮಾಡಿದೆಯಲ್ಲೋ ಭಗವಂತ, ಎಂಥ ಪಾಪಿ ನಾನು, ನಾನು ಹಿಂದಿನ ಜನ್ಮದೊಳಗೆ ಏನು ಪಾಪ ಮಾಡಿ ಅಂತ ತಿಳ್ಕೊಂಡು ಇಂಥ ದರಿದ್ರ ಬಡತನವನ್ನು ಕೊಟ್ಟಿಯೋ, ಇಂಥ ದರಿದ್ರ ಬಡತನವನ್ನು ನಾನು ಅನುಭವಿಸಕತ್ತೀನೋ ಪರಮಾತ್ಮ, ಯಾಕೆ ಹಿಂಗ್ ಮಾಡಿದಿ ಅಂತ ತಿಳ್ಕೊಂಡು ಹತ್ಕೊಂತ ಹತ್ಕೊಂತ ಮನೆ ಒಳಗೆ ಕುಳಿತುಕೊಂಡಿದ್ಲಂತ. ಗಂಡ ಬಸಲಿಂಗಯ್ಯ ಹೊಲಕ್ಕೆ ಹೋಗಿದ್ದಂತ ಬಂದ, ಬರುವುದೊಳಗಾಗಿ ದುಃಖಿಸಿ ದುಃಖಿಸಿ ಅಳಾಕತ್ತಿದ್ಲಂತ. ಬಸಲಿಂಗಮ್ಮ ಅಳಾಕತ್ತಿದ್ಲು. ಯಾಕೆ ಅಳತಿ, ಏನಾತು, ಯಾರಾದ್ರೂ ಅಂದ್ರೆ ಏನ್ ನಿನಗ ಬೈದ್ರೇನೋ? ಇಲ್ಲ, ಯಾರು ಏನಂದಿಲ್ಲ. ಮತ್ತೆ ಯಾಕೆ ಅಳಾಕತ್ತಿದಿ? ಇಲ್ಲ, ನಾಗಲಿಂಗಪ್ಪಜ್ಜ ಬಂದಿದ್ದ, ನಮ್ಮ ಮನೆ ಒಳಗೆ ಭಿಕ್ಷೆ ನೀಡಕ್ಕೆ ಏನು ಇಲ್ಲ, ಮತ್ತೆ ಏನು ನೀಡಿದಿ, ಏನ್ ನೀಡ್ಬೇಕ್ರಿ? ನನ್ನ ಮನೆ ಒಳಗೆ ತುತ್ತು ಪ್ರಸಾದ ಏನೂ ಇದ್ದಿದ್ದಿಲ್ಲ, ಮುಂಜಾನೆ ಇರುವಂತ ಹಿಟ್ಟನ್ನ ಎರಡು ರೊಟ್ಟಿ ಮಾಡಿ ನಿಮಗೆ ಬುತ್ತಿ ಕಟ್ಟಿದ್ದೆ, ಮತ್ತ ಮನೆ ಒಳಗೆ ಹಿಟ್ಟು ಮಾಡಿ ರೊಟ್ಟಿ ಮಾಡಕ್ ನನ್ನ ಮನೆ ಒಳಗೆ ಹಿಟ್ಟಿರ್ಲಿಲ್ಲ, ನಾ ಎಲ್ಲಿಂದ ತರ್ಲಿ, ಮತ್ತೆ ಏನು ನೀಡಿದಿ, ಏನ್ ನೀಡಬೇಕು? ಮುಂಜಾನೆ ಹಸೆಕಾರ ಚಟ್ನಿಯನ್ನು ಹೊಡಳಾಗ ರುಬ್ಬಿದ್ನಲ್ಲ, ಕಲ್ ರುಬ್ಬುಗುಂಡಿಗೆ ಒಂದಿಷ್ಟು ಒಡಕ ಪಿಸರ ಹಸೆಕಾರ ಹತ್ತಿತ್ತಲ್ಲ, ಅದನ್ನ ನಾಲಿಗೆ ಹಾಕಿ ನೆಕ್ಕಿ ಹೋದ. ಎಲ್ಲಿ ಅದ ರುಬ್ಬುಗುಂಡಂತ, ಎಲ್ಲೈತೆ ರುಬ್ಕೊಂಡು ಅಂತ ತಿಳ್ಕೊಂಡು ಹೊರಳತ್ರ ಇಟ್ಟೀನಿ ಅಂತ ತಿಳ್ಕೊಂಡಂದ ಬಳಿಕ ಹೊರಳತ್ರ ಹೋಗಿ ಬಸಲಿಂಗಯ್ಯನವ್ರು ನೋಡ್ತಾರ, ಶರಣ ಶರಣರ ಏನು ನಾಗಲಿಂಗ ಪಜ್ಜ ಏನು ನಾಲಿಗೆ ಹಾಕಿ ನೆಕ್ಕಿ ಹೋಗಿದ್ದ, ಗರಗದ ಮಡಿವಾಳಜ್ಜ ಒಂದಿಷ್ಟು ಬಿಡಲಾರ್ದಂಗ ನಾಲಿಗೆ ಹಾಕಿ ನೆಕ್ಕಿ ಬಾರಲಿ ಅಂತ ತಿಳ್ಕೊಂಡು ಏನು ಹೇಳಿದ್ನಲ್ಲ, ಆ ನಾಲಿಗೆ ಹಾಕಿ ನೆಕ್ಕಿರ್ತಕ್ಕಂಥ ಕಲ್ಲು ರುಬ್ಕೊಂಡು ನಾಗಲಿಂಗ ಪಜ್ಜ ಒಂದಿಷ್ಟು ಬಿಡಲಾರ್ದಂಗ ನೆಕ್ಕಿದ್ದ, ಆ ಕಲ್ಲು ರುಬ್ಕೊಂಡು ಹೋಗಿ ಬಂಗಾರದ ರುಬ್ಬುಗುಂಡಾಗಿತ್ತು, ಬಂಗಾರದ ರುಬ್ಬುಗುಂಡಾಗಿತ್ತು. ಏ ಹುಚ್ಚಿ, ಯಾಕೆ ಅಳತ್ತಿದ್ ನೋಡು, ನಮ್ಮ ಬಡತನವನ್ನ ಕಳೆಯುವುದಕ್ಕಾಗಿ ಬಡವರ ಮನೆಗೆ ಭಾಗ್ಯವಂತ ಬಂದಿದ್ದಾನೆ. ಬಡವರ ಮನೆಗೆ ಭಾಗ್ಯವಂತ ಭಗವಂತನ ರೂಪದೊಳಗ, ನಾಗಲಿಂಗಮ್ಮ ರೂಪದೊಳಗ ನಮ್ಮ ಬಡತನ ಕಳೆಯಾಕ ಬಂದನ. ಬಾ ಹುಚ್ಚಿ ನೋಡಿಲ್ಲಿ, ಕಲ್ಲು ರುಬ್ಬಿಕೊಂಡು ಹೋಗಿ ಬಂಗಾರದ ರುಬ್ಬುಗೊಂಡಾಗ್ಯದ. ಖುಷಿ ಆಗಿಬಿಟ್ಲು. ಒಂದು ಕ್ಷಣದಾಗ ಅಳತಿದ್ಲು, ಒಂದು ಕ್ಷಣದಾಗ ಖುಷಿಯಾಗಿ ಸಂತೋಷ ಆಗ್ಬಿಡ್ತಾ ಅಂದ್ಲ. ಹಿಂಗಾತಲ್ಲ ಅಂತ ತಿಳ್ಕೊಂಡು ಖುಷಿ ಪಟ್ಟು ಎಲ್ಲಿದಾರ ಎಲ್ಲಿದಾರ ಅಂತ ತಿಳ್ಕೊಂಡು ಗಂಡ ಹೆಂಡತಿ ಹುಡುಕಾಕತ್ತಿದ್ರು ಅವ್ರನ್ನ. ಅವ್ರು ಒಂದು ಕಡೆ ಇರೋರಲ್ಲ, ಒಂದು ಕಡೆ ನಿಲ್ತಕ್ಕಂಥವ್ರಲ್ಲ. ಹೋಗುವುದ್ರೊಳಗಾಗಿ ಅವ್ರು ಏನಂತ ತಿಳ್ಕೊಂಡಂದ್ರ ಊರು ಬಿಟ್ಟ ಹೋಗಿದ್ರು ಅವ್ರು ಶರಣ್ರೆ. ಅವ್ರು ಒಂದು ಕಡೆ ನಿಲ್ತಕ್ಕಂಥವ್ರೆಲ್ಲ ಊರು ಬಿಟ್ಟ ಹೊರಟೇ ಹೋಗಿಬಿಟ್ಟಿದ್ರು, ಅವ್ರು ನಿಂತಿದ್ದಿಲ್ಲ, ಹೋಗೇ ಬಿಟ್ರು. ಆದ್ರೆ ನೆನಪಿರ್ಲಿ, ಏನು ಬಸಲಿಂಗಮ್ಮ ದರಿದ್ರ ಬಡತನವನ್ನು ಅನುಭವಿಸಿ ಸಾಕಾಗಿತ್ತಲ್ಲ, ಮಾ ನಾಗಲಿಂಗ ಪಜ್ಜ ಕೊಟ್ಟಿರ್ತಕ್ಕಂಥ ಶ್ರೀಮಂತಿಕಿದು, ಆ ಶ್ರೀಮಂತಿಕೆ ಒಳಗೆ ಏನ್ ಮಾಡಾಕತ್ತಿದ್ಲು, ಆರಾಮಾಗಿ ಅರಮನಿ ಅಂತ ಮನಿ ಕಟ್ಟಿಸಿದ್ಲು. ಮನಿ ಕಟ್ಟಿಸಿ ಆರಾಮಾಗಿ ಜೀವನ ಮಾಡಕತ್ತಿದ್ಲು. ಆದ್ರೆ ಏನ್ ಮಾಡಿದ್ಲು ಅಂತ ತಿಳ್ಕೊಂಡಂದ್ರ, ಯಾರಾದ್ರೂ ಭಿಕ್ಷುಕರು ಬಂದ್ರೆ ಭಿಕ್ಷುಕರಿಗೆ ಒಂದು ತುತ್ತು ಪ್ರಸಾದ ನೀಡ್ಲಿಲ್ಲ.
ಕಟುಗ ಮನಸ್ಸಾಯ್ತು. ನನಗೆ ನಾಗಲಿಂಗಪ್ಪ ಕೊಟ್ಟಿರ್ತಕ್ಕಂಥ ಇದು ಶ್ರೀಮಂತಿಕೆ ಅನ್ನುವುದನ್ನು ಮರೆತು ಬಿಟ್ಲು. ಶರಣರ ನೆನಪಿರಲಿ, ನಮಗ ಬಡತನ ಸಿರಿತನ ಯಾವುದು ಶಾಶ್ವತವಲ್ಲ, ಹಗಲು ಇರುಳು ಯಾವುದು ಶಾಶ್ವತವಲ್ಲ, ನಮ್ಮದ ಜೀವನ ಕೂಡ ಶಾಶ್ವತವಲ್ಲ, ಪ್ರಾಣ ಯಾವಾಗ ಹೋಗ್ತದೋ ಶಾಶ್ವತವಲ್ಲ. ಇದ್ದಾಗಲೇ ಒಂದಿಷ್ಟು ದಾನ ಧರ್ಮ ಮಾಡ್ಬೇಕಲ್ಲ. ಆ ನಮಗೇನ ಬಂಗಾರ ಬಂತು ಅಂದ್ರ ಬಳಿಕ ನಮಗೆಲ್ಲ ಏನಾಕತಿ, ಮೈ ಒಳಗೆ ಸೊಕ್ಕು ಬರ್ತೈತಿ, ಜಿಪುಣತನ ಬರ್ತೈತಿ. ನಮಗ ಜಿಪುಣತನ ಬರ್ತೈತಿ. ಏ ಹಂಗೆ ಗಳಿಸಿ ಅದು ಹೆಂಗೆ ಕೊಡ್ಬೇಕು? ಈಗ ಗಳಿಸಿರುವ ಸಂಪತ್ತು ಇರ್ತೈತಲ್ಲ, ಅದನ್ನ ಒಟ್ಟ ದಾನ ಮಾಡಕ್ ಮನಸ್ಸು ಬರಂಗಿಲ್ಲ ನಮಗೆ. ಬರ್ತೈತಿ ಅಂದ್ರೆ ಒಟ್ಟ ಬರಂಗಿಲ್ಲ. ಹ್ಞೂ ಹ್ಞೂ ಸಾಧ್ಯನೇ ಇಲ್ಲ. ಒಂದು ಮುದುಕಿತ್ತು ಶರಣರು, ಒಂದು ಮುದುಕಿತ್ತು, ಕ್ಯಾಟ ಜಿಪುಣಿ ಅದು. ಕ್ಯಾಟ ಜಿಪುಣಿ ಅಂದ್ರೆ ಕ್ಯಾಟ ಜಿಪುಣಿ ಅದು. ಎಷ್ಟು ಜಿಪುಣಿ? ಒಂದು ಅಡಿಕೆ ಮೂರು ತಿಂಗಳು ತಿಂದಿತ್ತದು. ಹಾಂ, ಹೆಂಗೆ ತಿಂದಿತ್ತು ಅಂತ ತಿಳ್ಕೊಂಡ್ರಂದ್ರೇನು, ಆ ಅಡಿಕೆನ ಹಿಂಗೆ ದಾರ ಕಟ್ಟಿ ಎಳೆ ಬಿಟ್ಟಿತ್ತು, ಹಿಂಗೆ ದಾರ ಕಟ್ಟಿ ಹಿಂಗೆ ಎಳೆ ಬಿಟ್ಟಿತ್ತಂತ. ಊಟ ಆದ ಬಳಿಕ ಅದ್ರ ಬುಡಕ್ ಹೋಗಿ ಆ ಹಿಂಗೆ ಮೂರು ತಿಂಗಳೆಲ್ಲ ಸಾಯತನ ತಿಂದ್ರೆ ಅಡಿಕೆ ಸಾಯಂಗಿಲ್ಲ ಅದು. ಮತ್ತೆ ಚಲೋ ಹೇಳಿದ್ರೆ ತಡ್ರಿ, ನಾವು ಹಂಗೆ ಮಾಡ್ತೀವಿ ಅಂದ್ರೆ ನೀವು ಮನೆಗೆ ಹೋಗಿ ಹಾಂ ಹಂಗೆ ಮಾಡಬೇಡ್ರಿ. ಎಷ್ಟೋ ಮಂದಿ ಜಿಪುಣತನ ಮಾಡ್ತಿರ್ತಾವ. ಅಂಥ ಒಂದು ಜಿಪುಣ ಮುದುಕಿ ಏನು ಮಾಡ್ತಿತ್ತು, ಅದು ಬಂಗಾರ ಮೇಲೆ ಭಾಳ ಆಸೆ ಇತ್ತು. ಅದು ಏನಾಯ್ತು ಅಂತ ತಿಳ್ಕೊಂಡಂದ್ರೆ ಭಾಳ ಜಿಪುಣತನ ಮಾಡ್ತಿತ್ತು. ಒಬ್ಬ ಮಗ ಇದ್ದ, ಮಗನಿಗೆ ಮದುವೆ ಮಾಡಿದ್ಲು. ಆದ್ರೆ ಇಷ್ಟು ಜಿಪುಣತನ ಮಾಡ್ತಿತ್ತು, ರೊಟ್ಟಿ ಮಾಡ್ಬೇಕಾದ್ರೆ ಸೊಸಿಗೆ ಮೂವರಿಗೆ ಆಗೋಷ್ಟು ರೊಟ್ಟಿ ಹಿಂಗೆ ಕೊಡ್ತಿತ್ತು, ಇಟ್ಟು ಕೊಡ್ತಿತ್ತು ಅದು. ಮತ್ತು ಮಜ್ಜಿಗೆ ಮತ್ತು ಹಾಲ ತುಪ್ಪ ಕಿಲಿ ಹಾಕೊಂಡು ಇಟ್ಕೊಂತಿತ್ತು. ಅದು ಕಿಲಿ ಕಿಲಿ ಮಾಡಿತ್ತು, ಕಿಲಿ ಇಟ್ಕೊಂಡು ಇಟ್ಕೊಂಡು ಒಟ್ಟ ಕೊಡ್ತಿದ್ದಿಲ್ಲ ಅದು. ಮತ್ತು ಏನಾರ ಸಂತಿಗೆ ಹೋತ ಅಂತ ತಿಳ್ಕೊಂಡಂದ್ರೆ ಯಾವ ಸಸ್ತ ಅದಾವ, ಯಾವ ಸಸ್ತ ಅದಾವ ಅವು ಸಸ್ತ ಇದ್ದದಷ್ಟು ತೊಗೊಂಬಂದ್ಬಿಡೋದು, ಒಂದು ತಿಂಗಳಾಗಲಕ್ಕ ಆರಾಮಾಗಿ ತಿನ್ನಕ್ಕೆ ಬರ್ತಂತೇಳಿ. ಹಂಗಾಗಿ ಏನಾತ ಅಂತ ತಿಳ್ಕೊಂಡಂದ್ರೆ ಸಂತಿಗೆ ಹೋತು. ಸಂತಿಗೆ ಹೋದಾಗ ಅದು ಏನಾತ ಅಂತ ತಿಳ್ಕೊಂಡಂದ್ರೆ ಬದನೆಕಾಯಿ ಭಾಳ ಸಸ್ತ ಇದ್ದು ಒಂದು ಪುಟ್ಟಿಗಟ್ಲೆ ತಂತು, ಒಂದು ಪುಟ್ಟಿಗಟ್ಲೆ ತಂತು. ತಂದು ಏನು ಮಾಡಿತು, ಮನೆಯಾಗ ಕೊಟ್ಟು, ಮನ್ಯಾಗ ಅದನ್ನ ಕಿಲಿ ಹಾಕಿಟ್ಟಿತ್ತು. ಮಾರನೇ ದಿವಸ ಸೊಸಿಗೆ ಹೇಳಿತಂತ, ಏನಂತ ನೋಡುವ, ಮೂರ ಹೆಣ್ಣೆಗಾಯಿ ಬದ್ನಿಕಾಯಿ ಮಾಡ್ಬೇಕು, ಮೂರ ಹೆಣ್ಣೆಗಾಯಿ ಬದ್ನಿಕಾಯಿ ಮಾಡ್ಬೇಕು, ಮತ್ತು ಎಣ್ಣೆಗಾಯಿ ಬದ್ನಿಕಾಯಿ ಮಾಡು ಅಂತ ತಿಳ್ಕೊಂಡು ಹೇಳಿ ಏನು ಮಾಡಿತ್ತು, ಮೂರು ರೊಟ್ಟಿ ಆಗುವಷ್ಟ ಏನು ಮಾಡ್ತು, ಹಿಟ್ಟು ಕೊಡಿತಂತ. ಮೂರ ರೊಟ್ಟಿ ಆಗ್ಬೇಕು, ಮತ್ತೆ ಹೆಚ್ಚಿಗಿಲ್ಲ. ತನಗೊಂದು, ತನ್ನ ಸೊಸಿಗೊಂದು, ತನ್ನ ಮಗ್ಗೊಂದು, ಇಷ್ಟ ಆಗ್ಬೇಕು, ಮತ್ತೆ ಹೆಚ್ಚಿಗೆ ಬ್ಯಾಡ ಅಂತ ತಿಳ್ಕೊಂಡು ಏನು ಮಾಡುದು, ಮೂರು ರೊಟ್ಟಿ ಮೂರು ಎಣ್ಣೆ ಬಗಾಯಿ ಬದ್ನಿಕಾಯಿ ಮಾಡಿಸೋದು. ಆ ಅತ್ತಿ ಏನು ಮಾಡುತ್ತೆ ಅಂತ ತಿಳ್ಕೊಂಡು ಯಾರ ಮನೆಗೆ ಹೋತದು, ಮೂರು ರೊಟ್ಟಿ ಆಗೋಷ್ಟು ಹಿಟ್ಟು ಕೊಟ್ಟು ಬ ಬದ್ನಿಕಾಯಿ ಕೊಟ್ಟು ಹೋತು. ಹೋಗಿ ಬರೋದ್ರಾಗ ಏನಾಗಿತ್ತು ಅಂತ ತಿಳ್ಕೊಂಡಂದ್ರೆ ಮನ್ಯಾಗ ಆ ಹೆಣ್ಮಗಳು ರೊಟ್ಟಿ ಮಾಡ್ಯಾಳ, ಬದ್ನಿಕಾಯಿ ಹೆಣ್ಗಾಯಿ ಬದ್ನಿಕಾಯಿ ಮಾಡ್ಯಾಳ. ಮಾಡಿದ ಬಳಿಕ ಏನಾಯ್ತು, ಸ್ವಲ್ಪ ವಾಸನೆ ಬರಕತ್ತದ, ಬದ್ನಿಕಾಯ್ದು ವಾಸನೆ, ಎಣ್ಣೆಗಾಯಿ ಬದ್ನಿಕಾಯಿ ವಾಸನೆ ಬರಕತ್ತು. ನನ್ನ ಪಾಲಿನ ತಿಂದ್ರ ಆತ ಅಂತ ತಿಳ್ಕೊಂಡು ಏನು ಮಾಡಿದ್ಲು, ಒಂದು ಎಣ್ಣೆಗಾಯಿ ಬದ್ನಿಕಾಯಿ ಇದ್ರಾಗ ರೊಟ್ಟಿಯಾಗಿ ಇಟ್ಕೊಂಡು ತಿಂದ್ರಿ. ಒಂದು ಎಣ್ಣೆಗಾಯಿ ಬದ್ನಿಕಾಯಿ ತಿಂದ ಬಳಿಕ ನನ್ನ ಗಂಡಗೂ ಹೇಳಕ್ ಬರ್ತೈತಿ, ಅವಾಗೂ ಹೇಳಕ್ ಬರ್ತೈತಿ, ನನ್ನ ಗಂಡಗ ಏನಾರ ಮಾಡಿ ಒಂದಿಷ್ಟು ಮ್ಯಾನೇಜ್ ಮಾಡಕ್ ಬರ್ತೈತಿ, ನಾ ತಿಂದಿ ನಾಳೆ ಅಂತ ತಿಳ್ಕೊಂಡು ಅನ್ನಕ್ ಬರ್ತಂದು ತನ್ನ ಗಂಡನ ಪಾಲಿಂದ ಏನು ಮಾಡಿದ್ಲು, ಒಂದು ಎಣ್ಣೆಗಾಯಿ ಬದ್ನಿಕಾಯಿ ರೊಟ್ಟಿ ತಿಂದ್ಬಿಟ್ಲು.
ತಿಂದು ತಿನ್ನೋದ್ರಾಗ ಏನಾತು ಅಂತ ತಿಳ್ಕೊಂಡ್ರೆ ಅತ್ತಿ ಬಂದ್ಲು. ತಿಂದಿದ್ಲು, ಹತ್ತಿ ಬಂದ್ಲು. ಬಂದು ನೋಡಾಕ ಬರಬರ ಸೀದಾ ಬಂದು ಏನ್ ಮಾಡಿದ್ಲು, ರೊಟ್ಟಿ ನೋಡಿದ್ಲು. ನೋಡಾಕದ್ರಾಗ ಎಣ್ಣೆಗಾಯಿ ಎಲ್ಲಿ ಐತಿ ಅಂತ ತಿಳ್ಕೊಂಡು ಒಂದ ಇತ್ತು. ಆ ಅಂದಕ್ಕೆ ಏನು ಒಂದ ಐತಿ, ಒಂದ ರೊಟ್ಟಿ ಒಂದ ರೊಟ್ಟಿ ಒಂದ ಎಣ್ಣೆಗಾಯಿ ಬದ್ನಿಕಾಯಿ ಐತಿಲ್ಲ ಅಂತ ತಿಳ್ಕೊಂಡು ಬೈಯಕತ್ತಿಲ್ಲ. ಏನ್ ಮಾಡಿದೆ ಏನ್ ಮಾಡಿದೆ ಅಂತ ತಿಳ್ಕೊಂಡ್ ಆಕೆ ಹಂಗತಿ ಜಬರ್ಸೋದಕ್ಕೆ ಏನ್ ಮಾಡಿದ್ಲು ಅತ್ತಿ, ಜಬರ್ಸಾಕತ್ತಿದ್. ಏನ್ ಮಾಡಿದೆ ಏನ್ ಮಾಡಿದಿ ಅತ್ತೆಯವರ ತಿಂದೀನಿ ಅಂದ್ಲಕ್ಕಿ. ತಿಂದೀನ್ರಿ ಅಂದು. ಆ ಹೆಂಗ್ ತಿಂದೀನಿ ಅಂದ್ಲ. ಹೆಂಗ್ ತಿಂದಿ ಹೆಂಗ್ ತಿಂದಿ ಅಂತ ತಿಳ್ಕೊಂಡು ಅನ್ನೋದ್ರಾಗ ಆಕೆ ಸೊಸಿ ಏನ್ ಮಾಡಿದ್ಲು, ಅದೊಂದು ಎಣ್ಣೆಗಾಯಿ ಬದ್ನಿಕಾಯಿ ಹಿಂಗೆ ಇಟ್ಕೊಂಡು ಅತ್ತೆಯವ್ರ ಹಿಂಗ ತಿಂದಿನ್ರಿ ಅಂದ್ಲಕ್ಕಿ. ಆ, ಹಂಗ ತಿಂದಿನ್ರಿ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಏನ್ ಮಾಡಿದ್ರ ಅಂತ ತಿಳ್ಕೊಂಡಂದ ಹಾ ಹೆಣ್ಮಕ್ಳು ಸಿಟ್ಟು ಬಂತಾರೆ ಅತ್ತಿಗೆ, ಭಯಂಕರ ಸಿಟ್ಟು. ಮಗನ ಕರಲು, ಲೋ ಮಗ ಎಂತ ಸೊಸಿಲೋ ಇವಳು, ಇಟ್ಕೋಬಾರ್ದು, ಮೊದ್ಲು ಜೀವಂತ ಸುಟ್ಟು ಬರೋಣ ಅಂದ. ಹೌದವ ನೀ ಹೇಳಿದ ಮಾತು ಕರ ಐತಂದ ಅವನು. ಯಾಕಂತ ತಾಯಿ ಮಾತು ಕೇಳ್ಬೇಕಂತ ಅವನು ಅನ್ನಕತ್ತಿದ. ಅವ ಏನಂದ, ಮೊದ್ಲು ಜೀವಂತ ಸುಟ್ಟು ಬರೋಣ, ಮೊದ್ಲು ಇಟ್ಕೋಬೇಡ, ಮೊದ್ಲು ಇಟ್ಕೊಳೋದ ಬೇಡ ಮನ್ಯಾಗ, ಯಾಕಂದ್ರೆ ಎಲ್ಲರ ಪಾಲಿಂದ ಬದ್ನಿಕಾಯಿ ತಿಂದಳ, ಮೊದ್ಲು ಜೀವಂತ ಸುಟ್ಟು ಬರೋಣ, ಮೊದ್ಲು ಬಂಡಿ ಕಟ್ ಕಟ್ಟಿಗೆ ನಡಿ, ಸುಡುಗಾಡೆ ಕಟ್ಟಿಗೆ ಹೊಡ ಅಂತ ತಿಳ್ಕೊಂಡು ಏನ್ ಮಾಡಿದ್ಲು, ಸುಡುಗಾಡೆ ಕಟ್ಟಿಗೆ ಹೊಡಿಸಿದ್ರು, ಕುಳ್ಳು ಹೊಡಿಸಿದ್ರು, ಎಲ್ಲ ಮಾಡಿದ್ರು. ಜೀವಂತ ಸುಟ್ಟು ಬಂದ್ಬಿಡ್ರಿ, ಇಟ್ಕೊಳೋದ ಬೇಡ ಇಕ್ಕಿನ ಅಂತ ತಿಳ್ಕೊಂಡು ಏನ್ ಮಾಡಿದ್ರು, ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಆ ಕಟ್ಟಿಗೆ ಮೇಲೆ ಹಾಕಿದ್ರು ಈಕಿನ ಜೀವಂತ. ಕಟ್ಟಿಗೆ ಮೇಲೆ ಹಾಕಿ ಇನ್ನೇನ ಸೀಮೆ ಎಣ್ಣೆ ಇದನ್ನ ಎಣ್ಣೆ ಸುರಿದು ಇನ್ನೇನು ಕಡ್ಡಿಪಟ್ಟಣ ಹಚ್ಬೇಕಂತ ತಿಳ್ಕೊಂಡಂತಾರ್ರಿ, ಕಡ್ಡಿಪಟ್ಟಣನೇ ಇಲ್ಲ, ಕಡ್ಡಿಪಟ್ಟಣ ತಂದಿದ್ದಿಲ್ಲ. ಅವಾಗ ಅವ ಮಗ ಅಂದ, ಯವ್ವ ಕಡ್ಡಿಪಟ್ಟಣ ಇಲ್ಲ ತಮ್ಮ, ನೀ ಇಲ್ಲೇ ನಿಂತ್ಕೋ, ಮತ್ತೆಲ್ಲಾರ ಹೋಗಿದ್ದಾಳಾಕಿ, ನಾ ಕಡ್ಡಿಪಟ್ಟಣ ತರ್ತೀನಿ, ಹೋಗಿ ಬರೋ ತನಕ ನೋಡ್ಕೊಂತೀರ. ಆಯ್ತಾಳೆ ಅಷ್ಟೇ ಆಗ್ಲಿ ಅಂತ ತಿಳ್ಕೊಂಡಂದ. ಅವ ಗಂಡ ಭಾಳ ಒಳ್ಳೆವಿದ್ದ. ಅವ್ರವ್ ಈ ಕಡೆ ಹೋಗೋದ್ರಾಗ ಏನ್ ಮಾಡಿದ, ನಿಮ್ ಯಾಕೆ ಹೇಳಂದ, ಮ್ಯಾಲ ಹೇಳಿ ನೀನು ಅಂತ ತಿಳ್ಕೊಂಡಂದ. ಅಂದ ಏನ್ ಮಾಡ್ದ, ಅಲ್ಲೇ ಒಂದು ದೊಡ್ಡದೊಂದು ಹುಣಸಿ ಗಿಡ ಇತ್ತು, ಹುಣಸಿ ಗಿಡದಾಗ ಹಚ್ಚಿದ. ಇಲ್ಲೇ ಕುಂತ್ಕೊ ನೀನಂದ, ನೀ ಇಲ್ಲಿ ಕೂಡ ಅಂತ ತಿಳ್ಕೊಂಡು ಅಂದ. ಅಲ್ಲೇ ಕುಂದ್ರಿಸಿದ ಹುಣಸಿ ಗಿಡದಾಗ. ಅದು ಓಡಿ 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 ಕಡ್ಡಿಪಣ್ಣ ತಂತು. ಮೊದಲು ಹಚ್ಚಿ ಮೊದಲು ಹಚ್ಚ ಅಂದು, ಮೊದಲು ಹಚ್ಚಿ ಹಚ್ಚಿದ ಬಳಿಕ ದಗ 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 ಹುರಿಯಾಕತ್ತಿ. ಹುರಿ ಹುರಿಯೋದ್ರಾಗ ಏನಂತ ತಿಳ್ಕೊಂಡಂತಂದ್ರ ಅತ್ತೆನ್ನ ಕತ್ತಿಲ್ಲಂತ. ಏನಂತ, ಯವ್ವ ಜೀವಂತ ಸುಟ್ಟು ಬಂದೀನಿ, ಎಲ್ಲಿ ನಮ್ಮ ಸೊಸಿ ದೆವ್ವ ಕಳ ಏನ, ಜೀವಂತ ಸುಟ್ಟು ಬಂದೀನಿ ನಮ್ಮ ಸೊಸಿಯಲ್ಲಿ ದೆವ್ವ ಕಳ ಅಂತ ತಿಳ್ಕೊಂಡು ಇದು ಮನ್ಯಾಗ ಮಲ್ಕೊಂಡೈತಿಲ್ಲ, ಅದನ್ನ ಚಿಂತೆ ಮಾಡಕತ್ತದ. ಅದೇನು ಹುಣಸಿ ಗಿಡದಾಗ ಹತ್ತಿ ಕೂತಿತ್ತಲ್ರಿ, ಅದು ಕೂತಾಗ ಏನಾಗಿತ್ತು ಅಂತ ತಿಳ್ಕೊಂಡು ಆ ಊರಿಗೆ ನಾಲ್ಕು ಮಂದಿ ಕಳ್ಳರು ಕಳು ಮಾಡ್ಕೊ ಕಳು ಮಾಡ್ಕೊಂಡ್ ಬಂದಿದ್ರು. ಕಳವು ಮಾಡ್ಕೊಂಬಂದು ಅದಾ ಹುಣಸಿ ಗಿಡದ ಬುಡಕ ಅವ್ರು ಹಂಚ್ಕೊಳಕತ್ತಿದ್ರು, ನನಗಿಷ್ಟು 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 ಅಂತೇಳಿ ಹಂಚ್ಕೊಳಕತ್ತಿದ್ರು. ಹಂಚ್ಕೊಳ್ಳೋದ್ರಾಗ ಏನಾಯ್ತು, ಮ್ಯಾಗ ಗಿಡದ ಕೂತಾಗ ಹೆಣ್ಮಗಳು ಏನ್ ಮಾಡಿದ್ಲು, ಕಳ್ಳರು ನೋಡಿ ಚಿಟ್ನ ಚೀರಿ ಬಿಟ್ರು. ಚೀರಿದಾಗ ಅವ್ರಂದ್ರೆ ಇದು ಸುಡುಗಾಡ ಐತು ಮರ, ದೆವ್ವ ಐತು ಹುಣಸಿ ಗಿಡದಾಗ ಅಂತ ತಿಳ್ಕೊಂಡು ತಂದು ಬಂಗಾರ ಗಂಟು ಅಲ್ಲೇ ಬಿಟ್ಟು ಹೊಡೆಯೋದ್ರ ಅವ್ರು. ತಂದು ಬಂಗಾರ ಗಂಟು ತ ಏನ್ ಮಾಡಿದ್ರು, ಬಿಟ್ಟು ಹೊಡೋದ್ ಬಳಿಕ ಆ ಹುಣಸಿ ಗಿಡದ ಹತ್ತಿದ ಹೆಣ್ಮ ಕೆಳಗೆ ಇಳಿದ್ಲು. ಇಳಿದು ಗಂಟು ಕಟ್ಕೊಂಡು ತಲೆ ಮ್ಯಾಗ ಇಟ್ಕೊಂಡು ಹಿಂಗೆ ಬರಾಕತ್ತಿದ್ಲು. ಮಧ್ಯರಾತ್ರಿ ಹನ್ನೆರಡು ಗಂಟೆಗಿತ್ತು. ಇದಕ್ಕೆ ನಿದ್ದಿದ್ದಿಲ್ಲ ಅತ್ತಿಗೆ, ದೆವ್ವ ಕಾಳ ನಮ್ಮ ಸೊಸಿ ದೆವ್ವ ಗೆಳೆಯನ ಅನ್ಕೊಂತ ಇದು ಬರ್ತಿತ್ತು. ತಲೆ ಮೇಲೆ ಗಂಟು ಇಟ್ಕೊಂಡು ಹಿಂಗೆ ಬರಾಕತ್ತಿದ್ದು. ಬರೋ ಬರುತ್ತಾನೆ ಅದಾದ್ರೊಳಗೆ ಮಾಡ್ಕೊಂಡಿತ್ತು. ಬಂದು ಅತ್ತೆಯವರ ಸತ್ಜ್ಞಾನ ಅಂದಾಕಿ.
ಸತ್ಜ್ಞಾನ ಉಳಿಯಂಗಿಲ್ಲ. ಮಲ್ಲ ಕೈ ಮುಗಿತೀನಪ್ಪ, ಬಾರಪ್ಪ ಯಪ್ಪ, ನಿನ್ನ ಹೆಂಡತಿ ದೆವ್ವ ಆಗ್ಯಾಳ, ನಾನಂತ ಕದ ತೆಗಿಗಿಲ್ಲ. ಅವ ಅಂದ, ಯವ್ವ ನಾನಂತ ಕದ ತೆಗಿಗಿಲ್ಲ, ತೆಗೆದ್ರ ನೀನ ತೆಗಿ, ಬಿಟ್ರೆ ಬಿಡು. ಆಕೆಂದು ಯವ್ವ ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡು, ಅತ್ತೆಯವರ ಕದ ತೆಗಿ ಬಡನ ಅಂತ ತಿಳ್ಕೊಂಡಂದ ಆಕಿ. ಬಡ ಕದ ತೆಗಿ, ನಿನಗೆ ಗೊತ್ತಾಗಂಗಿಲ್ಲ ಕದ ತೆಗಿ. ಆಕೆ ಗಟ್ಟಿ ಧೈರ್ಯ ಮಾಡಿಲ್ಲ. ಅತ್ತಿ ಏನಂತ, ಅಕಸ್ಮಾತ್ ದೆವ್ವ ಆಗಿದ್ರ ಅಂತ ತಿಳ್ಕೊಂಡಂದ್ರೆ ಕಾಲು ಹಂತಿರ್ಲಿಂದಿರ್ತಾವ, ಅಕಸ್ಮಾತ್ ದೆವ್ವ ಆಗಿಲ್ಲ ಅಂದ್ರೆ ಕಾಲು ನೆಲಕ್ಕೆತ್ತಿರ್ತಾವ, ಏನೋ ಮಾಡಿ ಗಟ್ಟಿ ಧೈರ್ಯ ಮಾಡಿ ಹಿಂಗೆ ಕದ ತೆಗೆತಡನ ತಲಿ ಮ್ಯಾಗ ಬಂಗಾರದ ಗಡ್ಡೆ. ಅತ್ತೆವ್ರ ಸರಿರಿ ಸರಿರಿ ಅಂತ ತಿಳ್ಕೊಂಡು ಒಳಗೆ ಓಡಿ ಬಂದ್ರು. ಒಳಗೆ ಓಡಿ ಬರೋದ್ರಾಗ ಏನಾಯ್ತು, ಏನು ಏನು ಏನಿದೆ ಅಂತ ತಿಳ್ಕೊಳ. ಏನಂತ ಹೇಳ್ಬೇಕು ಅತ್ತೆವ್ರ, ನಾ ಕೈಲಾಸಕ್ಕೆ ಹೋದ್ನ್ಯಾ, ಕೈಲಾಸಕ್ಕೆ ಹೋಗಿಂದ ಅಲ್ಲಿ ಮಾವು ಭೇಟಿ ಆದ, ಮಾವು ಭೇಟಿ ಆದ. ಮಾವುಗಂದೆ, ಯಾಕವ ಎದಕ್ಕೆ ಬಂದಿದಿ ಹಿಂಗಿಂಗ ಹಿಂಗಿಂಗ ಆತ್ ಮಾವ, ಹಿಂಗಿಂಗ ಆಗೈತೆ ಅಂತ ತಿಳ್ಕೊಂಡಂದ. ಹೌದನು ಅಷ್ಟು ಇದಾಗೈತೆನೋ, ಹಂಗಾರೆ ತಗೋ ಇದನ್ನ ಬಂಗಾರ ಅಂತ ತಿಳ್ಕೊಂಡು ಇಷ್ಟು ಬಂಗಾರ ಕಟ್ಕೊಳ್ಸಿಯಣ ಅಂತ ತಿಳ್ಕೊಂಡ. ಇನ್ನೂ ಬಂಗಾರ ಐತೆ ನಾನು, ಏ ಸಾಕಬೇಕನ್ನಂಗ ಐತೈತೆ ಅಲ್ಲ ಆಕಿ, ಸಾಕಬೇಕನ್ನಂಗ ಐತೆ ಅಂತ ತಿಳ್ಕೊಂಡು. ಅಲ್ಲ ಮಲ್ಲ, ನಾ ಹೋಗ್ಬೇಕು ಕೈಲಾಸಕ್ಕೆ ಅನ್ಲಕ್ಕಿ, ನಾ ಹೋಗ್ಬೇಕು, ಕಟ್ಟಿಗೆ ಕುಳ್ಳು ತಗೊಂಬಾ ನೀನು, ನಾ ಮೊದಲು ಸುಡ್ಗಾಡಿ ಹೋಗ್ತೀನಿ ಅನ್ಲಕ್ಕಿ. ಬ್ಯಾಡವ್ವ ಕೈಲಾಸ ಚಲೋ ಇಲ್ಲ, ನಿನಗೇನು ಗೊತ್ತಾಕೈತೆ, ಬ್ಯಾಡ ಅಂದ್ರೆ ಕೇಳವಲ್ದು. ಏ ನಾ ಹೋಗಿಲ್ಲೋ ಮಲ್ಲ, ಮುಂದೆ ಬಡ ಬಡ ಕಟ್ಟಿಗೆ ಕುಳ್ಳು ತೊಗೊಂಬಾ ನೀ ಬಡನ, ಕಡ್ಡಿ ಪಟ್ಟಣ ಮರಿಬೇಡಪ್ಪ ಅನ್ಲಕ್ಕಿ. ಬ್ಯಾಡ ಬೇಯವ್ವ, ನನ್ನ ಮಾತು ಕೇಳಿ ನಿನಗೆ ಗೊತ್ತಾಗಂಗಿಲ್ಲ. ಏ ಸೊಸಿ ಸ್ವಲ್ಪ ತಂದೈತೆ ಅದು ಬಂಗಾರನ, ನಾನು ಅದಕ್ಕಿನ ಭಾಳ ತರ್ತೀನಿ ಅಂತ, ಅದಕ್ಕಿನ ಭಾಳ ತರ್ತೀನಿ ನಡಿ. ಅದ್ರ ನನ್ನ ನಾಣ್ಯ ಬರ್ದಾಗಿದ್ದಾಗ ತಿಳ್ಕೊಂಡು ಮಗ ಹೋದ, ಕಟ್ಟಿಗೆ ಹುಟ್ಟಿದ, ಅದ್ರ ಮೇಲೆ ತಾನ ಹಾರಿತ್ರಿ, ಅದ್ರ ಮೇಲೆ ತಾನ ಹಾರಿ ತಾನ ಬೆಂಕಿ ಹಚ್ಕೊಂಡು ತಾನ ಸುಟ್ಕೊಂಡು ಸತ್ತು ಹೋಗ್ತದ. ಬಂಗಾರ ಅಂದ್ರೆ ಅಷ್ಟು ಆಶಯವಾಗಿರ್ತದ. ಎಷ್ಟು ಆಶೆ ಅಂತ ತಿಳ್ಕೊಂಡ್ರೆ ಅಷ್ಟು ಆಶಯವಾಗಿರ್ತದೆ. ಶರಣರ ಸಿರುಗುಂಪಿ ಒಳಗ ಬಸಲಿಂಗಮ್ಮ ಶ್ರೀಮಂತಿಕೆ ಒಳಗ ಬಂಗಾರದ ಒಳಗ ಮೆರಿಲಿಕತ್ತಾಳ, ಬಂಗಾರವನ್ನ ಮೈ ಮೇಲೆ ಹಾಕಿಕೊಂಡು ಮೆರಿಲಿಕತ್ತಾಳ. ಏನಂತ, ನನ್ನಂತ ಶ್ರೀಮಂತರು ಯಾರಿಲ್ಲ ಅಂತ ತಿಳ್ಕೊಂಡು ಸೊಕ್ಕು ಬಂದೈತಿ. ನನ್ನಂತ ಶ್ರೀಮಂತರು ಯಾರಿಲ್ಲ ಅಂತ ತಿಳ್ಕೊಂಡು ಸೊಕ್ಕಿನಿಂದ ಮೆರಿಲಿಕತ್ತಾಳ. ಬಂದವರ್ತಕ್ಕಂಥವ್ರು ಯಾರಾದ್ರೂ ಭಿಕ್ಷುಕರು ಬಂದ್ರ ಅವ್ರಿಗೆ ತುತ್ತು ಪ್ರಸಾದ ನೀಡ್ತಾ ಇಲ್ಲ, ಹಂಗ ಕಳ್ಸಕತ್ತಾಳ. ಹೆಂಗಿರ್ಬೇಕು ಶರಣರ? ಭಗವಂತ ಕೊಟ್ಟು ನೋಡ್ತಾನಂತ, ಕಸ್ಕೊಂಡು ನೋಡ್ತಾನಂತ. ಆ ಒಂದು ಏನು ಬಸಲಿಂಗಮ್ಮನ ಹತ್ತು ವರ್ಷ ಆತ್ರಿ ಶ್ರೀಮಂತಿಗೊಳಗೆ ಮೆರೆಯಕತ್ತಿದ್ದಲ್ಲ. ಹತ್ತು ವರ್ಷ ಆದ ಬಳಿಕ ಮತ್ತ ಹದ ನಾಗಲಿಂಗ ಗರಗದ ಮಡಿವಾಳಜ್ಜ ಅದ ಊರಿಗೆ ಬಂದ್ರ ನೋಡ್ರಿ. ಅದ ಊರಿಗೆ ಬಂದ, ಅದ ಊರಿಗೆ ಬಂದ ಅದಾ ಸಮಯಕ್ಕೆ ಬಂದಂತಾರ. ಏನಂದ ಗರಗದ ಮಡಿವಾಳಜ್ಜ, ಲೇ ನಾಗಲಿಂಗ ಹೋಗ್, ಹತ್ತು ವರ್ಷದಿಂದ ಬಂದಾಗ ಬಸಲಿಂಗಮ್ಮಗ ಶ್ರೀಮಂತಿ ಕೊಟ್ಟು ಬಂದಿ ಮಗನ, ಹೋಗಿ ಅದಾ ಮನಿ ಒಳಗ ಭಿಕ್ಷೆ ಬೆಳ್ಕೊಂಬ, ನೀ ಎಲ್ಲಿಗೂ ಹೋಗ್ಬೇಡ ಅಂತ ತಿಳ್ಕೊಂಡಂದ. ಹತ್ತು ವರ್ಷದಿಂದ ನೀ ಏನು ಬಂದಿದ್ದಿಲ್ಲ, ಬಂದಾಗ ಆ ಮನೆಗೆ ಹೋಗಿ ನೀ ಶ್ರೀಮಂತಿ ಕೊಟ್ಟು ಬಂದಿದಿ, ಬಸಲಿಂಗಮ್ಮ ಚಲೋ ಆಗ್ಯಾಳ ಅಂತ ತಿಳ್ಕೊಂಡು ಹೇಳಿದಿ, ಹೋಗು ಅದಾ ಮನೆಗೆ ಹೋಗಿ ಭಿಕ್ಷೆ ಬೇಡ್ಕೊಂಡು ಅಲ್ಲೇ ಭಿಕ್ಷೆ ಬೇಡ್ಕೊಂಬ, ಎಲ್ಲಿಗೆ ಹೋಗ್ಬೇಡ. ಶರಣರ ನಾಗಲಿಂಗಪ್ಪಜ್ಜ ಹೋದ, ಅವ್ರ ಮನೆ ಮುಂದೆ ನಿಂತ್ಕೊಂಡು ಬೇಡಾಕತ್ತಿದ. ಏನು ಗುಡಿಸಲಿತ್ತಲ್ಲ, ಹತ್ತು ವರ್ಷದಿಂದ ಬಂದಾಗ ಗುಡಿಸಲಿತ್ತಲ್ಲ, ಆ ಗುಡಿಸಲು ಇರುವಂತ ಜಾಗದಾಗ ಅರಮನೆ ಕಟ್ಟಿಸಿದ್ಲು. ಅರಮನೆಯಂತ ಮನೆ ಕಟ್ಟಿಸ್ಯಾಳ. ತೂಗುವ ಮಂಚದ ಮೇಲೆ ಕುತ್ಕೊಂಡು ಜೋಕೋ ಹೊಡೆಯಕತ್ತಾಳ. ಅದೇ ಸಮಯಕ್ಕೆ ನಾಗಲಿಂಗಪ್ಪಜ್ಜ ಬಂದು ಬೇಡಾಕತ್ತಿದ, ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ ಅಂದ ಬಳಿಕ ತೂಗುವ ಮಂಚದ ಮೇಲೆ ಕುಳಿತುಕೊಂಡಿರುವಂತ ಬಸಲಿಂಗಮ್ಮ ಈ ಧ್ವನಿ ಎಂದೋ ಕೇಳಿದಂಗದಿನಲ್ಲ ಅಂತಾಳ. ಶರಣ್ರೆ, ಈ ಧ್ವನಿ ಎಂದೋ ಕೇಳಿದಂಗದಿನಲ್ಲ ಅಂತ ತಿಳ್ಕೊಂಡು ಹಿಂಗ ಅಂತಾಳ. ತೂಗೋ ಮಂಚದಿಂದ ಕೆಳಗಿಳಿದು ಕಿಟಕಿ ಒಳಗಾಸಿ ನೋಡ್ತಾಳ. ಓ, ನಾಗಲಿಂಗಪ್ಪಜ್ಜ ಬಂದಾನ, ನಾಗಲಿಂಗಪ್ಪಜ್ಜ ಬಂದಾನ. ವಿಚಾರ ಮಾಡ್ತಾಳ ಶರಣರ, ನಾವು ನೀವೆಲ್ಲ ವಿಚಾರ ಮಾಡ್ಬೇಕು. ಅವತ್ತ ನಾ ಬಸಲಿಂಗಮ್ಮ ಏನ್ ವಿಚಾರ ಮಾಡ್ತಾಳ, ಅವತ್ತ ನಾಗಲಿಂಗಪ್ಪಜ್ಜ ಬಂದಿದ್ದ, ಬಂದಾಗ ಸ್ವಲ್ಪ ಹೊಡಕ ಪಿಸರ ಚಟ್ಟ ತಿಂದು ಹೋಗ್ಯಾನ, ಇವತ್ತೊಂದ್ ಎರಡ್ ಮೂರು ಕೆಜಿ ಹಸೆ ಖಾರ ನಾನು ರುಬ್ತೀನಿ ಅನ್ಲಾಕಿ. ಇವತ್ತ ಎರಡ್ ಮೂರು ಕೆಜಿ ಹಸೆ ಖಾರ ರುಬ್ತೀನಿ, ಅವತ್ತು ಸ್ವಲ್ಪ ತಿಂದು ಹೋಗ್ಯಾನ, ಇವತ್ತು ಎರಡು ಕೆಜಿ ತಿನ್ಲಿ ಅಂತ ತಿಳ್ಕೊಂಡು ಹಸೆ ಖಾರ ರುಬ್ಬಕತ್ತಿದ್ಲು. ಒಳಗಡೆ ನಾಗಲಿಂಗಪ್ಪ ಹೊರಗೆ ನಿಂತ್ಕೊಂಡು ಅಂತಿದ್ನಂತ, ಕಾಕಾ ಬಸ್ಲಿಂಗಮ್ಮನ ಮನೆ ಮುಂದೆ ನಿಂತ್ಕೊಂಡಿನಿ, ಯಾಕೋ ಭಿಕ್ಷೆ ತಡ ಆಗೈತೆ ಅಂತ ತಿಳ್ಕೊಂಡಂದ್ರ ಬಸ್ಲಿಂಗಮ್ಮ ನಮ್ಗ ಹೋಳಿಗೆ ತುಪ್ಪ ಮಾಡಿ ಉಣಸಕ ತಯಾರಾಕತ್ತಾಳ, ಒಳಗ ಹೋಳಿಗೆ ಮಾಡಾಕತ್ತಾಳ, ಅದಕ್ಕ ಭಿಕ್ಷೆ ತಡ ಆಗೈತು ಕಾಕ ಸ್ವಲ್ಪ ನಿಂತ್ಕೋ ಅಂದ. ಒಳಗ ಬಸ್ಲಿಂಗಮ್ಮ ಏನ್ ಮಾಡಾಕತ್ತಾಳಂತ, ಬಸ್ಲಿಂಗಮ್ಮ ಒಳಗಡೆ ಎರಡು ಕೆಜಿ ಹಸಿ ಖಾರ ರುಬ್ಬಕತ್ತಿಲ್ದು ರುಬ್ಬಕತ್ತಿಲ್ದು. ಅವನಿಗೆ ಖುಷಿಯಾಗಿತ್ತು. ಹೊರಗಡೆ ನಾಗಲಿಂಗಮ್ಮ, ನಮ್ಮವ್ವ ನಮ್ಮನ್ನ ಹೋಳಿಗೆ ಮಾಡಿ ಹುಣಸೆ ಕಳಿಸ್ತಾಳ, ಹಂಗ ಕಳಿಸಂಗಿಲ್ಲ ಅಂತ ತಿಳ್ಕೊಂಡು ಅವ ತಿಳ್ಕೊಂಡನ. ಆದ್ರ ಬಸ್ಲಿಂಗಮ್ಮ ಎರಡು ಕೆ ಜಿ ಹಸಿ ಖಾರವನ್ನು ರುಬ್ಕೊಂಡು ಪುಟ್ಟಿ ಒಳಗೆ ಇಟ್ಕೊಂಡು, ಆ ರುಬ್ಕೊಂಡು ಇಟ್ಕೊಂಡು ಏನ್ ಮಾಡ್ತಾಳ, ಅದ್ರ ಮೇಲೆ ಒಂದು ಒದುಕಿ ವಸ್ತ್ರ ಒದ್ ಹೊಲ್ಸ್ಕೊಂಡು ಹೋದ್ಲು. ಬಸ್ಲಿಂಗ ಹೋಗಿ, ಯಪ್ಪಾ ತಗೋ ಇದು ನಾನ್ ತಿಳ್ಕೊಳಂತ ಖುಷಿಯಾಗಿತ್ತು ನಾಗಲಿಂಗಪ್ಪಜ್ಜಗ. ನಮ್ಮವ್ವ ನನಗೆ ಹೋಳಿಗೆನ ಮಾಡಿ ಕೊಟ್ಟಾಳ, ನಮ್ಮವ್ವ ತುಪ್ಪನ ತಂದಾಳ, ನಮ್ಮವ್ವ ಅನ್ನ ಸಾರ ತಗೊಂಬಂದಾಳ, ಹಪ್ಪಳ ಸುಂಡಿಗೆ ತಂದಾಳ, ಏನೆಲ್ಲ ಮೃಷ್ಟಾನ್ನ ಭೋಜನವನ್ನ ಮಾಡ್ಕೊಂಡು ಒದಿಸ್ಕೊಂಡು ಬಂದಾಳ ಅಂದ್ರ ಏನೆಲ್ಲ ತಂದಾಳ ಅಂತ ತಿಳ್ಕೊಂಡು ಖುಷಿಯಾಗಿದ್ದ ನಾಗಲಿಂಗಪ್ಪಜ್ಜ ಹಿಂಗ ಒದಕಿರುವಂತ ವಸ್ತ್ರವನ್ನ ತೆಗೆದ. ತೆಗೆದ ಬಳಿಕ ಕಣ್ಣೊಳಗ ನೀರು ಬರಾಕತ್ತು. ಗಾಬರಿ ಆದ. ಅಲ್ಲೇ ಅಂತಾನ, ಕಾಕಾ ಅವ್ವ ಹೋಳಿಗೆ ತುಪ್ಪ ಮಾಡ್ಕೊಂಡು ಬಂದಿಲ್ಲೋ, ಅವ್ವ ಅಶೇಕಾರ ರುಬ್ಕೊಂಡು ಬಂದಾಳ, ಅದಕ್ಕ ತಿನ್ಲೋ ಬ್ಯಾಡೋ ಹೇಳು ಅಂತ ತಿಳ್ಕೊಂಡಂದ.
ಕಕ ನೀ ತಿನ್ನಂದ್ರ ತಿಂತೀನಿ, ಬ್ಯಾಡ ಅಂದ್ರ ಬಿಡ್ತೀನೋ ಕಕ, ಹೆಂಗ ಮಾಡ್ಲಿ ಅಂತ ತಿಳ್ಕೊಂಡಂದ ಬಳಿಕ, ಹೌದೆಲ್ಲಿ ಹೋಳಿಗೆ ತುಪ್ಪ ತಂದಿಲ್ಲೇನ ಅವ್ವ? ಇಲ್ಲ. ಬಸ್ಲಿಂಗಮ್ಮ ಹೋಳಿಗೆ ತುಪ್ಪ ತಂದಿಲ್ಲ, ಹಸೆ ಖಾರ ರುಬ್ಕೊಂಡು ಬಂದಾಳ, ಮತ್ ನೀ ತಿನ್ನಂದ್ರ ತಿಂತೀನಿ, ಬ್ಯಾಡ ಅಂದ್ರ ಬಿಡ್ತೀನಿ. ಗರಗದ ಮಡಿವಾಳ ಜಂತಾನ ನಾಗ್ಲಿಂಗ, ಎಷ್ಟು ಕಷ್ಟವಾದರೂ ಚಿಂತೆ ಇಲ್ಲ, ಅದಷ್ಟು ಖಾರ ತಿಂದ ಬರ್ಲಿ ಅಂದ. ತಿನ್ನಾಕತ್ತಿದ್ದಂತ ತಿನ್ನಾಕತ್ತಿದ ನಾಗಲಿಂಗಪ್ಪ ತಿನ್ನಾಕತ್ತಿದ್ದ. ಕಣ್ಣೊಳಗ ನೀರು, ಬಾಯಿ ಒಳಗ ನೀರು, ಕಣ್ಣೊಳಗ ನೀರು ಸುರಿಯಾಕತ್ತಿತ್ತು, ಹೊಟ್ಟಿ ಹುರಿಯಾಕತ್ತಿತ್ತು. ಕಕ ನನ್ನ ಹೊಟ್ಟೆ ಹುರಿತದೋ ಕಕ ಅಂತ ತಿಳ್ಕೊಂಡಂದ. ಕಕ ನನ್ನ ಹೊಟ್ಟೆ ಹುರಿಯಾಕತ್ತದೋ ಕಕ ಅಂತ ತಿಳ್ಕೊಂಡಂದ ಬಳಿಕ ಗರಗದ ಮಡಿವಾಳ ಸಂದಂತ, ಲೇ ನಾಗಲಿಂಗ, ನಿನ್ನ ಹೊಟ್ಟೆ ಉರ್ಷಳ ಅಂದ ಬಳಿಕ ಬೆಳಕು ಹರಿಯುವುದೊಳಗಾಗಿ ಅವಳ ಮನೆ ಹುರಿದು ಹೋಗಲಿ ಅಂತ ತಿಳ್ಕೊಂಡು ಶಾಪವನ್ನ ಹಾಕ್ತಾರ. ಹೊಟ್ಟೆ ಉರಿಯಾಕತ್ತಿತ್ತು, ತಿಂದ ಹತ್ಕೋತ ಬಂದ ಕಾಕ ನನಗೆ ಹೊಟ್ಟೆ ಉರಿಯಾಕತ್ತದ ಅಂತ ತಿಳ್ಕೊಂಡ ನಡಿಲೆ ಮತ್ತೆ ನಿಂದ್ರೋದು ಬ್ಯಾಡಿಲ್ಲ ಅಂತ ತಿಳ್ಕೊಂಡು ಹುರಿತಿದ್ದ ಹೊಟ್ಟೆ ಒಳಗೆ ಹೊರಟ ಹೊರದ. ಬಸಲಿಂಗಮ್ಮ ಅಂತಿದ್ಲಂತ, ನನಗೆ ಇನ್ನೊಂದು ರುಬ್ಬುಗುಂಡು ಹಾಕ್ತದ, ಬಂಗಾರದ ರುಬ್ಬುಗುಂಡು ಹಾಕ್ತದ ಅಂತ ತಿಳ್ಕೊಂಡು ಅನ್ಕೊಂಡಿದ್ದಂತ. ಗರಗದ ಮಡಿವಾಳಜ್ಜನ ಶಾಪವಾಗಿತ್ತು. ಅಜಾತ ನಾಗಲಿಂಗ ಶಿವಯೋಗಿಗಳ ಹೊಟ್ಟೆ ಹುರಿದಿರುವಂತ ಶಾಪ ಆಗಿತ್ತು. ಏನೋ ಏನೋ ಗೊತ್ತಿಲ್ಲ, ಬೆಳಕು ಅರಿಯುವುದರೊಳಗಾಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಧಗ್ ಅಂತ ತಿಳ್ಕೊಂಡು ಬೆಂಕಿ ಬಿದ್ದಿತ್ತು ಬಸಲಿಂಗಮ್ಮನವರ ಮನೆಗೆ. ದಗದಗ ಅಂತ ತಿಳ್ಕೊಂಡು ಹುರಿಲಿ ಕತ್ತಿತ್ತು, ಬೆಂಕಿ ಹುರಿಲಿ ಕತ್ತದ. ಇಡೀ ಊರ್ ಮಂದಿ ಬಂದು ಹಾರ್ಸಕತ್ತಾರ, ಆರಿಸಲಾರದ ಬೆಂಕಿ ಅದು. ಎಷ್ಟು ಮಂದಿ ಬಂದು ಆರಿಸಿದ್ರು ಆರ್ಲಾರದ ಬೆಂಕಿ ದಗ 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 ಅಂತ ತಿಳ್ಕೊಂಡು ಹುರಿತು, ಹುರಿದು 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 ಬೆಳಕು ಹರಿಯುವುದರೊಳಗಾಗಿ ಸುಟ್ಟು ಭಸ್ಮವಾಗಿತ್ತು. ಬಸಲಿಂಗಮ್ಮನವರ ಶ್ರೀಮಂತಿಕೆ ಸರ್ವನಾಶವಾಗಿತ್ತು, ಶಾಪಕ್ಕೆ ಒಳಗಾಗಿತ್ತು. ಶರಣರ ನೆನಪಿರಬೇಕು, ಹೊಟ್ಟಿ ಉರಿದಿರುವಂತ ಶಾಪ, ಗರಗಾದ ಗರಗದ ಮಡಿವಾಳಜ್ಜನ ಶಾಪ, ಶಾಪಕ್ಕ ತುತ್ತಾಗಿದ್ದು ಕೊಟ್ಟಿದ್ದ. ಆದ್ರೆ ಅದನ್ನ ಬಳಸಿಕೊಳ್ಳುವುದು ಮಾತ್ರ ಗೊತ್ತಾಗಲಿಲ್ಲ. ನಾವು ಕೊಟ್ಟಾಗ ಅದನ್ನ ಏನ್ ಮಾಡಬೇಕು, ಹೆಂಗ್ ಇಟ್ಕೋಬೇಕನ್ನೋದು ನಮಗ್ ಗೊತ್ತಿರಬೇಕು. ಭಗವಂತ ಕೊಟ್ಟಾನ, ಕೊಟ್ಟಿರ್ತಕ್ಕಂಥ ಸಮಯದೊಳಗೆ ಅದನ್ನು ಬಳಸಿಕೊಳ್ಬೇಕು.
ಎಂಟೆಂಟು.